ನಾಲ್ಕನೇ ವಾರ ನಗರಕೆರೆ ಗ್ರಾಮಸ್ಥರಿಂದ ನಡೆಯುತ್ತೆ. ಈ ನಗರಕೆರೆದು ಕೊನೆಯದಾಗಿರುತ್ತೆ. ಇದ್ರಲ್ಲಿ ವಿಶೇಷ ಏನಂದ್ರೆ ಅವರೆಕಾಳು ಮುದ್ದೆ ವಿಶೇಷವಾಗಿರುತ್ತೆ. ಹಾಗೇನೆ ಅನ್ನ ಸಾಂಬಾರು ಮತ್ತೆ ಪಾಯಸದ್ದು ಸಿಹಿ ವಿಚಾರವಾಗಿ ಪಾಯಸನೂ ಇರುತ್ತೆ. ಹಾಗೇನೆ ಇದು 80 ವರ್ಷದಿಂದನೂ ಈ ದೇವಸ್ಥಾನದ ಇತಿಹಾಸ ಇದೆ. ಆದ್ರೆ ಇದು 30 ವರ್ಷ ಆದ್ಮೇಲೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೇನೆ ಪ್ರತಿ ವರ್ಷ ಆಷಾಢ ಶುಕ್ರವಾರ ಇದು ವಿಜೃಂಭಣೆಯಿಂದ ಪ್ರತಿ ವರ್ಷನೂ ನಡ್ಕೊಂಡು ಬರ್ತೈತೆ. ಹಾಗೇನೆ ಕಡೆ ವಾರದ್ದು ನಗರಕೆರೆ ಗ್ರಾಮಸ್ಥನಿಗಿರುತ್ತೆ. ಪ್ರತಿಯೊಬ್ಬರು ಸುಧಾ ಯಾರು ಹೇಳಿಸ್ಕದನೆ ಸ್ವಯಂ ಪ್ರೇರಿತವಾಗಿ ಬಂದು ಪ್ರತಿಯೊಬ್ಬ ವ್ಯಕ್ತಿನೂ ಸುಧಾ ಇಲ್ಲಿ ಬಂದು ಈ ದಣುವು ಶ್ರಮದಾನ ಮಾಡಿ ಹೋಗ್ತಾರೆ. ಹಾಗೇನೆ ನಮ್ಮೂರಿನ ಭಟ್ರು ಸುಧಾ ಈ ಅಡುಗೆಗೆ ಯಾರ ಕೈಲೂ ಕರ್ಸ್ಕೊಂಡು ಬರಲ್ಲ. ಅದು ವಿಶೇಷವಾಗಿ ಅನ್ನ ತೆಗೆಯುವುದ್ರಲ್ಲಿ ನಮ್ಮೂರಿನ ಭಟ್ರು ಸುಧಾ ಹೆಸರುವಾಸಿಯಾಗಿದ್ದಾರೆ.